Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನಿವತ್ತು ವೆಜ್ ಕಬಾಬ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಹಲಸಿನಕಾಯಿ ಕಬಾಬು. ಮತ್ತು ಇದು ಸೀಸನಲ್ ವರ್ಷಕ್ಕೆ ಒಂದೇ ಸತಿ ಅಷ್ಟೇ ಸಿಗೋದು ಇದು ಫ್ರೂಟು. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ. ಅದಕ್ಕೂ ಮುಂಚೆ ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದು ಜಾಸ್ತಿ ಬಲ್ತಿರೋವಂಥದ್ದನ್ನ ತಗೋಬಾರ್ದು ನೋಡಿ, ಎಳೆ ತೊಗೋಬೇಕು. ಜಾಸ್ತಿ ಬಲ್ತಿದ್ರೆ, ಬೀಜ ಆಗಿದ್ದರೆ ಚೆನ್ನಾಗಿರೋದಿಲ್ಲ ಫ್ರೂಟು. ನೋಡಿ, ನಾನಿಲ್ಲಿ ತೊಗೊಂಡಿದ್ದೀನಲ್ಲ, ಈ ಸೈಜಿಂದು ತಗೊಂಡ್ರೆ ಸಾಕು. ತುಂಬ ಬಲ್ತಿದ್ರೆ ಬೀಜ ಎಲ್ಲ ಆಗಿರುತ್ತೆ, ತಿನ್ನೋಕ್ಕಾಗೋದಿಲ್ಲ, ಮತ್ತು ಬಲ್ತ್ಬಿಟ್ಟಿರುತ್ತೆ. ನೋಡಿ, ನಾನು ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ನೋಡಿ ಸ್ಟವ್ ಮೇಲೆ ಒಂದು ಐ ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಅದನ್ನು ಕುದಿಸ್ಕೋಬೇಕು. ಹಾಗೆ ಹಸಿಲೇ ಮಾಡಿದರೆ ಬೇಯಲ್ಲ ಅದು. ನೋಡಿ, ನಾನೊಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊತಾ ಇದ್ದೀನಿ. ಕುದಿಸ್ಬಿಟ್ಟು ಸೋದಿಸೋಕ್ಕಿಟ್ಟಿದ್ದೀನಿ. ಅದು ನೀರೆಲ್ಲ ಸೋದ್ಕೊಳ್ಳಿ ಮತ್ತು ತಣ್ಣಗಾಗಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಮಸಾಲೆ ರೆಡಿ ಮಾಡ್ಕೊತೀನಿ. ಮಸಾಲೆಗೆ ಇಲ್ಲಿ ಫಸ್ಟು ನಾನು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಒಂದು ಟೇಬಲ್ ಸ್ಪೂನು ಮೈದಾ, ಮತ್ತು ಅಚ್ಕಾರದ ಪುಡಿ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲೆ, ಒಂದು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು. ನಿಂಬೆಹಣ್ಣು ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು. ನಾನಿಲ್ಲಿ ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಮತ್ತು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ಉಪ್ಪು ನಾನು ಹಾಕೋದು ಮರ್ತಿದ್ದೆ, ಅದು ನಾವೆಲ್ಲ ಹಾಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಸೇರಿಸ್ಕೊಳ್ಳಿ. ಹಾಕ್ಬಿಟ್ಟು ನೋಡಿ, ನಾನು ಈಗ ಹಾಕತ್ತಾ ಇದ್ದೀನಿ, ಮರ್ತಿದ್ದೆ, ಹಾಗಾಗಿ ಹಾಕತ್ತಾ ಇದ್ದೀನಿ, ನೀವು ಮರಿಬೇಡಿ. ನೋಡಿ, ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ರೆಡಿ ಆಯಿತು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡಿ, ಅದನ್ನು ಹಲಸಿನಕಾಯಿನ ನೀರೆಲ್ಲ ಸೋದಿಸ್ಕೊಂಡು ತಣ್ಣಗಾಗಿರುತ್ತೆ, ಹಾಕ್ಕೊಂಡು ನೀಟಾಗೆಲ್ಲ ಕಲಿಸ್ಕೊಳ್ಳೋಣ. ಎಲ್ಲ ಖಾರ ಎಲ್ಲ ಫುಲ್ಲು ಉಪ್ಪು ಖಾರ ಎಲ್ಲ ಮಸಾಲೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಮತ್ತು ಒಂದೊಂದೇ ಹಾಕೊಳ್ಳೋಣ, ಇಲ್ಲ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ ಒಂದೇ ಸತಿ ಹಾಕಿದರೆ. ಒಂದೊಂದೇ ಪೀಸ್ನ ಹಾಕ್ಕೊಳ್ಳೋಣ. ಹಾಕೊಂಡು ನೀಟಾಗಿ ಕರ್ಕೊಳ್ಳೋಣ. ಈಗ ನಾವು ಮುಂಚೆನೇ ಬೇಯಿಸಿರ್ತೀವಲ್ಲ, ಹಾಗಾಗಿ ಜಾಸ್ತಿ ಟೈಮೇನು ಬೇಯಿಸೋವಂಥದ್ದು ಕರಿಯೋಂಥದ್ದೇನು ಇರಲ್ಲ. ನೋಡಿ, ಅದು ಬೆಂದಿರೋದು ಗೊತ್ತಾಗುತ್ತೆ. ನೋಡಿ, ಅದು ಎಣ್ಣೆ ನೊರೆ ಎಲ್ಲ ಕಡಿಮೆ ಆಗುತ್ತೆ ಬೆಂದಿರೋದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದನ್ನು ಸಂಜೆ ಸ್ನ್ಯಾಕ್ಸಾಗೂ ಕೂಡ ಮಾಡ್ಕೋಬೋದು, ಮತ್ತು ಸೈಡ್ಸಾಗೂ ಕೂಡ ಮಾಡ್ಕೋಬೋದು. ರೈಸ್ ಜೊತೆ ತುಂಬ ಸೈಡ್ಸಾಗಿ ಮಾಡಿಸ್ಕೊಂಡು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ರೆಡಿ ಆಯಿತು. ಮತ್ತು ಎಲ್ಲನೂ ಇದೇ ಥರ ಎಲ್ಲ ಕರ್ಕೊಳ್ಳೋಣ.
ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮತ್ತೆ ಇನ್ನೊಂದು ರೆಸಿಪಿಲಿ ಸಿಗೋಣ. Thank you friends, bye.